ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies, specialised in piling and shoring, engineering consultancy, fire fighting, steel structures, real estate. Office SIT Tower, Silicon Oasis, Dubai, UAE.
ಉತ್ತರಾಖಂಡದ ಕೋಟಾದ್ವಾರದಲ್ಲಿ 70 ವರ್ಷದ ಮುಸ್ಲಿಂ ವ್ಯಾಪಾರಿಯ ರಕ್ಷಣೆಗೆ ನಿಂತ ದೀಪಕ್ ಕುಮಾರ್ ಬಗ್ಗೆ ನಿಮಗೆ ಗೊತ್ತೇ ಇದೆ. ಅವರ ಆ ಧೈರ್ಯದ ನಡೆಗೆ ವ್ಯಾಪಕ ಬೆಂಬಲವೂ ಸಿಕ್ಕಿತು. ಈ ನಡುವೆ ಪೊಲೀಸರು ಅವರ ವಿರುದ್ಧವೇ ಪ್ರಕರಣವನ್ನು ದಾಖಲಿಸಿದರು. ಅವರ ಮನೆಯ ಮುಂದೆ ಸಂಘ ಪರಿವಾರದ ಸದಸ್ಯರು ಪ್ರತಿಭಟನೆ ನಡೆಸಿದರು, ಸವಾಲು ಹಾಕಿದರು, ಮನೆಯವರನ್ನು ಕೆಟ್ಟ ಭಾಷೆಯಲ್ಲಿ ನಿಂದಿಸಿದರು. ಇದೀಗ ಈ ದೀಪಕ್ ಕುಮಾರ್ಗೆ ಪರೋಕ್ಷವಾಗಿ ಸಾಮೂಹಿಕ ಬಹಿಷ್ಕಾರ ಹೇರಿದಂತಹ ವಾತಾವರಣವನ್ನು ನಿರ್ಮಿಸಲಾಗಿದೆ.
ದೀಪಕ್ ಕುಮಾರ್ ಜಿಮ್ ಸೆಂಟರ್ ನಡೆಸ್ತಾ ಇದ್ದು, ಈ ಘಟನೆ ಆಗೋದಕ್ಕಿಂತ ಮೊದಲು 250ರಷ್ಟು ಮಂದಿ ಈ ಜಿಮ್ ಸೆಂಟರ್ಗೆ ಬರ್ತಿದ್ರು. ಇದೀಗ ಅವರ ಸಂಖ್ಯೆ 15ಕ್ಕೆ ಇಳಿದಿದೆ ಎಂದು ದೀಪಕ್ ಕುಮಾರ್ ಹೇಳಿದ್ದಾರೆ. ಕೋಟದ್ವಾರ್ ಪಟ್ಟಣ ಈಗ ಎರಡಾಗಿ ವಿಭಜನೆಯಾಗಿದೆ. ಒಂದು ಅವರನ್ನ ಬೆಂಬಲಿಸುವ ಗುಂಪು, ಇನ್ನೊಂದು ಅವರನ್ನ ವಿರೋಧಿಸುವ ಗುಂಪು. ನಗರದ ಅರ್ಧಕ್ಕಿಂತಲೂ ಹೆಚ್ಚು ಮಂದಿ ನನ್ನನ್ನು ಬೆಂಬಲಿಸ್ತಾರೆ, ಆದರೆ ಅದನ್ನ ಬಹಿರಂಗವಾಗಿ ತೋರಿಸುವುದಿಲ್ಲ. ಪ್ರಾಮಾಣಿಕತೆಗೆ ಯಾವಾಗಲೂ ಬೆಲೆ ತರಬೇಕಾಗ್ತದೆ ಎಂದು ಅವರು ಮಾಧ್ಯಮದ ಜೊತೆ ಮಾತನಾಡುತ್ತಾ ಹೇಳಿದ್ದಾರೆ. ದೀಪಕ್ ಕುಮಾರ್ ಅವರ ಜಿಮ್ ಸೆಂಟರ್ ಅವರ ಸ್ವಂತದ್ದಲ್ಲ. ತಿಂಗಳಿಗೆ 40,000 ರೂಪಾಯಿ ಬಾಡಿಗೆ ಪಾವತಿಸಿ ಅವರು ಜಿಮ್ ಸೆಂಟರ್ ನಡೆಸುತ್ತಿದ್ದಾರೆ. ಅವರ ಆದಾಯದಿಂದಲೇ ಅವರ ಕುಟುಂಬ ಜೀವನ ಸಾಗಿಸುತ್ತಿದೆ. ಇತ್ತೀಚೆಗಷ್ಟೇ ಇವರು ಮನೆ ಕಟ್ಟಿಕೊಂಡಿದ್ದಾರೆ. ತಿಂಗಳಿಗೆ 16,000 ರೂಪಾಯಿಯನ್ನ ಸಾಲದ ಕಂತಾಗಿ ಕಟ್ತಿದ್ದಾರೆ. ಈ ಮಾಹಿತಿಯನ್ನ ಅವರು ಮಾಧ್ಯಮದ ಜೊತೆ ಹಂಚಿಕೊಂಡಿದ್ದಾರೆ. ಕಳೆದ ವಾರ ಸಿಪಿಐಎಂ ಮುಖಂಡ ಮತ್ತು ಸಂಸದ ಜಾನ್ ಬ್ರಿಟಾಸ್ ಅವರು ಬಾಬಾ ಡ್ರೆಸ್ ಶಾಪ್ನ ಮಾಲೀಕ ವಕೀಲ್ ಅಹಮದ್ ಅವರನ್ನ ಭೇಟಿಯಾಗಿದ್ದಾರೆ. ಅವರ ಜಿಮ್ ಸೆಂಟರ್ಗೆ ಭೇಟಿ ಕೊಟ್ಟು ಮೆಂಬರ್ಶಿಪ್ ಪಡ್ಕೊಂಡಿದ್ದಾರೆ. ಈ ಬಗ್ಗೆ ಅವರು ಟ್ವೀಟ್ ಮಾಡಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ನಾನು ಏನ್ ತಪ್ಪು ಮಾಡಿರುವೆ ಅನ್ನುವುದು ಈಗಲೂ ನನಗೆ ಗೊತ್ತಾಗುತ್ತಿಲ್ಲ. ನಗರದ ಹೊರಗಿನ ಜನರು ನನಗೆ ಭಾರಿ ಬೆಂಬಲ ಕೊಡ್ತಿದ್ದಾರೆ, ಆದರೆ ನನ್ನದೇ ನಗರದ ಜನರು ಬೆಂಬಲಕ್ಕಾಗಿ ಮುಂದೆ ಬರ್ತಿಲ್ಲ. ಈ ವಾತಾವರಣ ನಿಧಾನಕ್ಕೆ ಬದಲಾಗಬಹುದು ಎಂದು ನಿರೀಕ್ಷಿಸುತ್ತಿದ್ದೇನೆ ಎಂದು ದೀಪಕ್ ಕುಮಾರ್ ಹೇಳಿದ್ದಾರೆ. ವಕೀಲ್ ಅಹಮದ್ ಅವರು ಕೋಟದ್ವಾರ್ನಲ್ಲಿ 30 ವರ್ಷಗಳಿಂದ ಬಟ್ಟೆ ಅಂಗಡಿಯನ್ನ ಮತ್ತು ಶಾಲಾ ಮಕ್ಕಳಿಗೆ ಬೇಕಾದ ವಸ್ತುಗಳನ್ನ ಮಾರುವ ಅಂಗಡಿಯನ್ನ ನಡೆಸುತ್ತಿದ್ದಾರೆ. ತನ್ನ ಅಂಗಡಿಗೆ ಬಾಬಾ ಎಂಬ ಹೆಸರನ್ನ ಇಟ್ಟಿದ್ದರು. ಮಾತ್ರ ಅಲ್ಲ, ಆ ಹೆಸರಿನ ಮೇಲೆ ವಕೀಲ್ ಅಹಮದ್ ಎಂಬ ಹೆಸರನ್ನು ಅವರು ಬರೆದುಕೊಂಡಿದ್ದರು. ಆದರೆ ಬಾಬಾ ಎಂಬ ಹೆಸರು ಹಿಂದೂಗಳದ್ದಾಗಿದ್ದು ಬೋರ್ಡನ್ನು ತೆರವುಗೊಳಿಸಬೇಕು ಎಂದು ಒಂದು ಗುಂಪು ಬಂದು ಅವರ ಮೇಲೆ ಒತ್ತಡ ಹಾಕಿತು.
ಈ ಸಂದರ್ಭದಲ್ಲಿ ದೀಪಕ್ ಕುಮಾರ್ ಮಧ್ಯಪ್ರವೇಶಿಸಿದ್ದಲ್ಲದೆ ತನ್ನ ಹೆಸರು ಮೊಹಮ್ಮದ್ ದೀಪಕ್ ಎಂದಾಗಿದೆ ಎಂದು ಹೇಳಿ ವಕೀಲ್ ಅಹ್ಮದ್ ಅವರ ಪರ ನಿಂತಿದ್ದರು. ಅವರ ಈ ಧೈರ್ಯ ಮತ್ತು ಸಮಯ ಪ್ರಜ್ಞೆ ಆ ಬಳಿಕ ವ್ಯಾಪಕ ಶ್ಲಾಘನೆಗೆ ಒಳಗಾಗಿತ್ತು. ಇದೀಗ ಅವರ ಈ ಒಳ್ಳೆಯ ಕೆಲಸಕ್ಕೆ ಅಘೋಷಿತ ಬಹಿಷ್ಕಾರವನ್ನು ಹೇರಲಾಗಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.